Hi hello friends, ANU ADUGEMANE ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಬಾರ್ಲಿ ಗಂಜಿ. ಬಾರ್ಲಿ ತೊಗೊಂಡೀನಿ ರೀ, ಇದು ಕಿರಾಣಿ ಸ್ಟೋರ್ ಒಳಗೆ ಸಿಗ್ತೈತಿ. ಇದು ಒಂದು ಎರಡರಿಂದ ಮೂರು ಸಲ ತೊಳೆದು ಒಂದು ನೀರು ಹಾಕ್ಕೊಂಡು ಕುಕ್ಕರ್ ಒಳಗೆ ಕುದಿಸ್ಬೇಕು ರೀ. ಈಗ ಹಾಕ್ಕೊಳತ್ತೀನಿ ರೀ. ಇದನ್ನು ಒಂದು ಎರಡು ಸಲ ತೊಳ್ಕೊಂಡು ಬರ್ತೀನಿ. ಎರಡರಿಂದ ಮೂರು ಸಲ ತೊಳ್ಕೊಂಡೇನಿ ರೀ ಇದು ಬಾರ್ಲಿನ. ಇದಕ್ಕೆ ಎರಡು ಗ್ಲಾಸ್ ನೀರು ಹಾಕ್ಕೊಳತ್ತೀನಿ ರೀ. ಇದು ಐದರಿಂದ ಆರು ಸೀಟಿ ಆಗ್ಬೇಕು ರೀ. ಐದರಿಂದ ಆರು ಸೀಟಿ ಮಾಡಿಸ್ಕೋಬೇಕು ರೀ ಇದನ್ನು. ಐದರಿಂದ ಆರು ಸೀಟಿ ಆಗೈತೆ ರೀ. ಈಗ ತೆಗೆದು ಬಿಡೋಣ ರೀ. ಈ ಥರ ಆಗೈತೆ ನೋಡಿರಿ ಬಾರ್ಲಿ ಕುದ್ದು. ಇದನ್ನು ಸ್ವಲ್ಪ ಮ್ಯಾಗಲ್ದೆಲ್ಲ ತಗೊಂಡ್ರಿ ಇದು ಇದು ಮಿಕ್ಸಿ ಮಾಡ್ಕೋಬೇಕ್ರಿ ಇದನ್ನು ಒಂದು ರೌಂಡ್. ಇದು ಸ್ವಲ್ಪ ಆರಿದ ಮೇಲೆ ಮಿಕ್ಸಿ ಹಾಕ್ಕೋಬೇಕ್ರಿ ಇದನ್ನು. ಇದು ಏನೈತಿ ನೀರಿದ್ದು ಇಷ್ಟೇ ಇರ್ಬೇಕು ರೀ. ಆಮೇಲೆ ತೋರಿಸ್ತೀನಿ ರೀ. ಇದ್ರೊಳಗೆ ಇದು ಮಿಕ್ಸಿ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಬಿಟ್ರೆ ಮುಗಿದು ಹೋಗುತ್ತೆ, ಇದು ರೆಡಿ ಆಗ್ತೈತಿ ಬಾರ್ಲಿ ಗಂಜಿ. ಬಿಸಿಲಿರೋದ್ರಿಂದ ನೀವು ಒಂದು ಸಲ ಮಾಡಿ ಕುಡೀರಿ ಈ ಥರ ಬಾರ್ಲಿ ಗಂಜಿ, ದೇಹಕ್ಕೆ ತಂಪಿರ್ತೈತಿ. ಇದು ಎರಡು ಸಲ ಹಾಕ್ಕೊಂತೀನಿ ರೀ. ಇದು ನೀರು ಏನೈತಲ್ರಿ, ಇದು ಬಾರ್ಲಿ ಹಾಕೊಳತ್ತೀವಲ್ಲ ಮಿಕ್ಸಿಗೆ, ಅದಕ್ಕೆ ಸ್ವಲ್ಪ ನೀರು ಹಾಕೊಂಬಿಡೋಣ್ರಿ ಇದನ್ನು. ಈ ಥರ ಆಗೈತೆ ನೋಡ್ರಿ, ಇದು ರೆಡಿ. ಇದು ಬಾರ್ಲಿ ಗಂಜಿ ಏನು ಮಾಡ್ಕೊಂಡಿವಲ್ರಿ, ಇದಕ್ಕೆ ಎಷ್ಟು ಬೇಕಾಗ್ತೈತೆ ಅಷ್ಟು ಉಪ್ಪು ಹಾಕೊಂಬಿಡೋಣ್ರಿ. ಗಟ್ಟಿ ಮೊಸರು ಒಂದು ಕಪ್ ಹಾಕೊಂಡು ಇದನ್ನು ಕಲಸ್ಕೊಂಬಿಡೋಣ್ರಿ. ಬಾರ್ಲಿ ಗಂಜಿ ರೆಡಿ ಆಗೈತೆ ನೋಡ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಮಾಡಿ ನೋಡ್ರಿ.